ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಯೂರಿಯಾ ಗೊಬ್ಬರ ಪಡೆಯಲು ಸಾಲುಗಟ್ಟಿ ನಿಂತ ಅನ್ನದಾತರು. ಹೌದು, ಮೊಳಕಾಲ್ಮುರು ತಾಲೂಕಿನಲ್ಲಿ ಮುಂಗಾರು ಬಿತ್ತನೆಯ ಸಮಯ ಆದರೆ ರೈತರಿಗೆ ಸಮಯಕ್ಕೆ ಸರಿಯಾಗಿ ಯೂರಿಯಾ ಗೊಬ್ಬರ ಸಿಗದೆ ಹೊಲದಲ್ಲಿ ಬಿತ್ತನೆ ಮಾಡೋಕ್ಕಾಗದ ರೈತರು ಗೊಬ್ಬರಕ್ಕಾಗಿ ನಿತ್ಯ ಒಲೆದಾಡುತ್ತಿದ್ದಾರೆ. ಹೌದು, ಹೀಗೆ ಸಾಲುಗಟ್ಟಿ ನಿಂತು ಪೊಲೀಸರ ಸರ್ಪಗಾವಲಿನಲ್ಲಿ ಯೂರಿಯಾ ಗೊಬ್ಬರ ಪಡೆಯಲು ರೈತರು ಹಪಾಹಪಿಸುತ್ತಿರುವ ದೃಶ್ಯ ಕಂಡು ಬಂದಿದ್ದು ಮೊಳಕಾಲ್ಮೂರು ಪಟ್ಟಣದಲ್ಲಿ. ಪ್ರಸಕ್ತ ಸಾಲಿನಲ್ಲಿ ಮುಂಗಾರು ಹಂಗಾಮಿಗಾಗಿ ರೈತರು ಈಗಾಗಲೇ ಭೂಮಿಯನ್ನು ಸಿದ್ಧತೆ ಮಾಡಿಕೊಂಡು ಅಲ್ಪ ಸ್ವಲ್ಪ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆಗೆ ಬಿತ್ತನೆ ಮಾಡಲು ಸಜ್ಜಾಗಿದ್ದಾರೆ. ತಾಲೂಕಿನ ಪ್ರಮುಖ ಬೆಳೆಗಳಾದ ಶೇಂಗಾ, ರಾಗಿ, ತೊಗರಿ ಸೇರಿದಂತೆ ಇನ್ನಿತರ ಬೆಳೆ ಬೆಳೆಯಲು ಅವಶ್ಯವಿರುವ ಯೂರಿಯಾ ಗೊಬ್ಬರಕ್ಕಾಗಿ ಪ್ರತಿನಿತ್ಯ ಗೊಬ್ಬರದ ಅಂಗಡಿಗಳಿಗೆ ಮತ್ತು ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳಿಗೆ ಅಲೆದಾಡುತ್ತಾ ಹೈರಾಣಾಗಿದ್ದಾರೆ. ತಾಲೂಕಿನ ರೈತರಿಗೆ ಅಗತ್ಯಕ್ಕೆ ಅನುಗುಣವಾಗಿ ಯೂರಿಯಾ ಗೊಬ್ಬರ ವಿತರಿಸಬೇಕಾದ ಕೃಷಿ ಇಲಾಖೆ ಅಧಿಕಾರಿಗಳು ಬಿತ್ತನೆಗೆ ಮುಂಚೆ ಗೊಬ್ಬರವನ್ನು ದಾಸ್ತಾನು ಮಾಡಿಟ್ಟುಕೊಂಡು ಸಮರ್ಪಕವಾಗಿ ವಿತರಿಸಬೇಕಾಗಿತ್ತು. ಆದರೆ ಇಲಾಖೆ ಅಧಿಕಾರಿಗಳ ಎಡವಟ್ಟಿನಿಂದಾಗಿ ರೈತರು ಮಾತ್ರ ತಮಗಗತ್ಯವಾದ ಬೇಕಾದ ಯೂರಿಯಾ ಗೊಬ್ಬರ ಪಡೆಯಲು ಗೊಬ್ಬರ ದಾಸ್ತಾನು ಕೇಂದ್ರಗಳ ಮುಂದೆ ರಾತ್ರಿ ವೇಳೆಯೂ ಕೂಡ ವಾಸ್ತವ್ಯ ಹೂಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾಲೂಕಿನ ಬಹುತೇಕ ಕಡೆ ಗೊಬ್ಬರದ ಅಂಗಡಿಗಳಲ್ಲಿ ಯೂರಿಯಾ ಗೊಬ್ಬರ ನೀಡದೆ ಕೃತಕ ಅಭಾವ ಸೃಷ್ಟಿಸಿ ದುಪ್ಪಟ್ಟು ದರದಲ್ಲಿ ರೈತರಿಗೆ ಮಾರಾಟ ಮಾಡುತ್ತಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬರುತ್ತಿದೆ. ಹಗಲು ರಾತ್ರಿ ಕಾದರೂ ಒಬ್ಬ ರೈತನಿಗೆ ಕೇವಲ ಎರಡು ಚೀಲ ಗೊಬ್ಬರ ಮಾತ್ರ ವಿತರಿಸಲು ನಿರ್ಧರಿಸಲಾಗಿದೆ. ಈ ಕ್ರಮದಿಂದ ಕೆಲ ರೈತರಿಗೆ ಗೊಬ್ಬರ ಸಿಕ್ಕರೆ ಇನ್ನು ಕೆಲವರಿಗೆ ಗೊಬ್ಬರ ಸಿಗದೆ ಹತಾಶೆಯಿಂದ ಬರಿಗೈಯಲ್ಲಿ ಮನೆ ಕಡೆ ತೆರಳುವಂತಾಗಿದೆ. ಬಿತ್ತನೆ ಜೊತೆಗೆ ಅಗತ್ಯವಾಗಿ ಬೆಳೆ ಸಂರಕ್ಷಣೆಗೆ ಬೇಕಾಗಿರುವುದು ಯೂರಿಯಾ ಗೊಬ್ಬರ. ಆದರೆ ಸಕಾಲದಲ್ಲಿ ಯೂರಿಯಾ ಗೊಬ್ಬರ ಸಿಗದಿರುವುದರಿಂದ ಬಿತ್ತನೆಯ ಸಮಯ ಮುಗಿದು ಹೋಗುವ ಆತಂಕ ರೈತರನ್ನು ಇನ್ನಿಲ್ಲದಂತೆ ಕಾಡುತ್ತಿದೆ. ವರದಿಗಾರರು ರುದ್ರೇಶ್, A to Z T V, Molakalmuru.
ಬಾಡಿಗೆ ಎರಡಂದ್ರ
ಕೊಡ್ತಾರ ಅಷ್ಟೇ.
ಹಾಂ.
ನೀನು ಹತ್ತು ಎಕರೆ ಇದ್ರೆ ಅಷ್ಟೇ ಅಂತಾನಂತ.
ಬೆಳಗ್ಗಿಂದ ಬೆಳಗ್ಗಿಂದ ಇಲ್ಲೇ ಇದ್ದೀರಾ?
ಬೆಳಿಗ್ಗೆಲಿಂದ ಬಂದ್ವಿ ಸರ್, ಇನ್ನು ಕೈ ಹಂಗೆ ಕೊಡಂಗೆ ಸಿಗ್ತಾ ಇಲ್ಲ. ಅವ್ರು ಹೋಗಿ ಬಿಟ್ಟ ಎಲ್ಲಿಗೂ
ಈಗ ರೆಸಿಪ್ಟ್ ಎಲ್ಲ ಕೊಡ ಇದೆ, ಟೋಕನ್ ಕೊಡೋದಾಗಲೇ ಎಷ್ಟು ಒಂದು ಪ್ಯಾಕೆಟ್?
ಟೋಕನ್ ಕೊಟ್ಟು. ಹಾ ಅಯ್ಯ ಸರ್, ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಒಂದು ಪ್ಯಾಕೆಟ್.
ಹಾಂ
ನೀನು ಬೆಳಗ್ಗಿಂದ ಇಲ್ಲೇ ಇದೆ.
ಹ್ಞೂ, ಹನ್ನೆರಡು ಗಂಟೆ ಆತ ಮೀಟಿಂಗ್ ಇತ್ತಂತೆ.
ಹಾಂ.
ಒಂದು ಗಂಟೆ ಒಂದುವರೆಗೆ ಓಪನ್ ಮಾಡ್ಯಾರ. ಅವನಿಗಿಲ್ಲ
ಮತ್ತೆ ನಿಮ್ಗೆ ಕೊಟ್ಟೇ ಇಲ್ಲ ಇಲ್ಲಿವರೆಗೆ.
ಸುಳ್ಳು ಜನ ಅಲ್ಲೇ ಮೂರು ಅಲ್ಲಿ ಒಂದು ಇಲ್ಲಿ ಒಂದು ಹೋಗ್ಬಿಟ್ಟಾರ.
ಹಾಂ, ಏನು ಏನು ಪ್ರಾಬ್ಲಮ್ ನಿಮ್ಗೆ ಇಲ್ಲಿ?
ಅದ ಯೂರಿಯಾ ಗೊಬ್ಬರ ಸರ್ ಪ್ರಾಬ್ಲಮ್ ಸರ್.
ಹಾಂ, ಯಾಕೆ ಕೊಡ್ತಾ ಇಲ್ಲ?
ಇಲ್ಲ, ಕೊಡ್ತಾ ಇದಾರೆ. ಜನ ಉರುಕ್ಲಾಟ ಆಗೋದಕ್ಕಾಗಿ. ಬಟ್ ಅವರು ಅಬ್ಸರ್ವ್ ಮಾಡ್ತಾ ಇಲ್ಲ. ಜನ ಬಂದು ಹಿಂದೆ ಮುಂದೆ ಮುಂದೆ ಬಂದರು ಫೋನ್ ಕಾಂಟ್ಯಾಕ್ಟ್ಗಳಿಗೆ ಎಲ್ಲ ಹಿಂಗ್ ಮಾಡಿದ್ರೆ ತೊಂದ್ರೆ ಆಗುತ್ತೆ.
ಹಾಂ
ಏ, ಒಳಗ ನಿನ್ಗೆ ಪರಿಚಯ ಇರ್ತದ, ಹಾ ನನಗೆ ನಾಲ್ಕು ಚೀಲ ತೆಗಿಯಪ್ಪ, ಹಾ ಓಕೆ.
ಹಾಂ ಹಾಂ,
ರುದ್ರ ಬಂದನ ಅಲ್ಲಿರ್ಬೇಕು, ಕೊಂಡಪ್ಪ ಬಂದನ ಅಲ್ಲಿರ್ಬೇಕು, ರಾಮಂಜನಿ ಬಂದನ ಅಲ್ಲಿರ್ಬೇಕು. ಇಂಥ ಮುದುಕರು ಬಂದ್ರೆ ಏನ್ ಮಾಡ್ಬೇಕು ನಾವು? ಬಟ್ ನಾವಂತೂ ಸುಧಾರಿಸ್ತೀವಿ, ಇಂಥವ್ರು ಬಂದ್ರೆ ಏನ್ ಮಾಡ್ತಾರೆ?
ಅದಕ್ಕೆ ಸುಮ್ಮನೆ ಲೈನ್ ಲೈನ್ ನಿಲ್ಸಿ ಟೋಕನ್ ಕೊಡ್ರಿ ಅಂತ ಹೇಳಿದ್ಬಿಟ್ಟು ಸರ್.
ಅಕೂಲವಾಗಿ ಅದಕ್ಕೆ ಟೋಕನ್ ಕೊಡು.
ಅಷ್ಟೇ.
ತಲಕ್ ಒಂದೇ ಆಗ್ಲಿ ಎರಡೇ ಆಗ್ಲಿ ಲೈನ್ ನಿಲ್ಸಿ ಟೋಕನ್ ಕೊಡ್ರಿ ಅಂತ ಹೇಳಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.